ಮತ್ತು ಬೇರೆ ಬೇರೆ ಯಾಕೆ ಹಾಕಿದ್ರೆ ಒಂದೇ ಹಾಕ್ಬೋದಿತ್ತಲ್ಲ?
ಕೆಲವರು ಆಗ ಕಡೆ ಅದನ್ನೇ ಕೇಳ್ತಾರೆ.
ಅಲ್ಲ, ನಾನು ಕೇಳೋದು ಇವಾಗ ನೀವು ಹೇಳಿದ್ರಲ್ಲ ಒಂದೇ ಟ್ಯಾಂಕಲ್ಲಿ ಬಂದು ನಾಲ್ಕು ಡಿವೈಡ್ ಅಂತೇಳಿ, ಅದು ಹೆಂಗೆ ಟಾಟಾ ಬೇರೆ ಇದು ಬೇರೆ ಅಂತ ಹಾಕ್ತೀರಾ ನೀವು? ಹಾಗಾದರೆ
ಅದಕ್ಕೆ ಕ್ಯಾನ್ ತಗೊಬಿಟ್ರೆ ಬೆಸ್ಟು.
ಅದಾಗತ್ತೆ ಟಾಟಾ ಗಲ್ಫ್ ಒಂದೇ ಆಗೋದು. ಟಾಟಾ ಗಲ್ಫ್ ಹೆಂಗಂಗ ಅಣ್ಣ ಒಂದೇ ಆಗುತ್ತೆ? ಲೈಲ್ಯಾಂಡ್ ಇದ್ದಿದ್ದು ಟಾಟಾದಲ್ವಾ?
ಬೇಡವಾ?
ಹಾಂ, ಅಲ್ಲ ನೀವು ಈ ಥರ ಮೋಸ ಮಾಡೋದು ಸರಿ ಅಲ್ಲಲ್ಲ. ಇದು ಹಾಸನ ರೈಲ್ವೆ ಸ್ಟೇಷನ್ ಹತ್ರ ಆಯ್ತಲ್ಲ. ಆಟೋದಲ್ಲಿ ಈ ಥರ ಕೂತ್ಕೊಳ್ತಾರಲ್ಲ, ತುಂಬಾ ಡೇಂಜರು. ಏನು ಗೊತ್ತಾ, ಸಡನ್ನಾಗಿ ಬ್ರೇಕ್ ಹೊಡೆದ್ರೆ ಬೀಳ್ಬಿಡ್ತಾರೆ, ಕೆಳಗೆ ಬಿದ್ದುಬಿಡ್ತಾರೆ. ಗಾಡಿ ಬರ್ತಾ ಇದ್ರು ಈ ಟೂ ವೀಲರ್ ಅವ್ರು ನೋಡಿ ಯಾವ ಥರ ಬಂದು ಕಟ್ಟೊಡಿತಾರೆ ನೋಡಿ. ಈ ಕಡೆಯಿಂದ ಲಾರಿ ಬರ್ತಾ ಇರುತ್ತೆ. ನಾವು ಮುಟ್ಟಿದೆ ಶ್ರೀರಂಗಪಟ್ಟಣ ಹತ್ರ. ಇನ್ನು ಮೈಸೂರು ಹೋಗಿ ಮೈಸೂರಿಂದ ಬಂಡೀಪುರ ಮೇಲೆ ಕ್ಯಾಲಿಕೆಟ್, ಕ್ಯಾಲಿಕೆಟಿಂದ ನೇರವಾಗಿ ಕೊಚ್ಚಿ ಕಡೆಗೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಟಾಟಾ ಬಾಯ್. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ. ಅಂತಿಂತೂ ನನ್ನ ಗಾಡಿಗೆ ಲೋಡ್ ಆಯಿತು. ಒಂಬತ್ತು ದಿವಸ ಒಂಬತ್ತು ದಿವಸ ಗಾಡಿ ಕೆಲಸ ಅದು ಇದೆಲ್ಲ ಮಾಡಿಕೊಂಡು ಇವತ್ತು ಲೋಡ್ ಸೆಟ್ ಆಯಿತು. ಮುಂಜಾನೆ ಬೆಳಿಗ್ಗೆ ಮೂರು ಗಂಟೆಗೆ ಹೋಗ್ಬೇಕು. ಹಂಗಾಗಿ ನಮ್ಮೂರಲ್ಲಿರುವಂಥ ಪೆಟ್ರೋಲ್ ಪಂಪಲ್ಲಿ ಡೀಸೆಲೆಲ್ಲ ತುಂಬಿಕೊಂಡು ಆರಾಮಾಗಿ ಅಲ್ಲಿ ನಮ್ಮೊಬ್ಬರು ಸಬ್ಸ್ಕ್ರೈಬ್ ಇದ್ದರು, ಅವ್ರ ಜೊತೆ ಮಾತಾಡಿಕೊಂಡು ಬೆಳಿಗ್ಗೆ ಮೂರು ಗಂಟೆ ಹೊತ್ತಿಗೆ ನಾನು ಹೊರಟೆ ಅರಸೀಕೆರೆ ಕಡೆಗೆ. ಅಂದರೆ ನಮ್ಮೂರಿಂದ ಹೆಚ್ಚು ಕಮ್ಮಿ ನೂರ ಎಪ್ಪತ್ತು ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಹಾಗಾಗಿ ನೇರವಾಗಿ ಮೂರು ಗಂಟೆ ನೈಟು ಅರಸೀಕೆರೆ ಕಡೆ ಹೊರಟೆ. ಲೋಡು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಗುತ್ತೆ, ಮೂರು ಗಂಟೆಗೆ ಹೊರಟ್ರೆ ಕರೆಕ್ಟ್ ಆಗುತ್ತೆ ಅಂತೇಳಿ ಈ ಒಂಬತ್ತು ದಿವಸದಲ್ಲಿ ಸುಮ್ಮನೆ ಆ ಕಡೆ ಈ ಕಡೆ. ಯಾಕೆ ಒಂಬತ್ತು ದಿವಸ ಯಾಕೆ ಸುಮ್ಮನೆ ಇದ್ದೆ ಅಂತ ಹೇಳಿದ್ರೆ, ನನ್ನ ಗಾಡಿದು ಒಂಚೂರು ಪ್ರಾಬ್ಲಮ್ ಇತ್ತು, ಇಂಜಿನ್ ಹೀಟ್ ಆಗೋದು, ಅದನ್ನು ಶೋರೂಮಲ್ಲಿ ಇಟ್ಟಿದ್ದೆ. ಅದ ನಂತರ ಅಲ್ಲಿಂದ ಬಂದು ಎರಡು ದಿವಸ ಲೋಡ್ ಇಲ್ಲದೆ ಸುಮ್ಮನೆ ಇದ್ದೆ. ನಂತರ ಇವತ್ತು ಲೋಡ್ ಸೆಟ್ ಆಯ್ತಲ್ಲ ಅಂತೇಳಿ ನಾನು ಹೊರಟೆ. ಅಂದರೆ ಲೋಡ್ ಬಂದುಬಿಟ್ಟು ಕೊಚ್ಚಿಗೆ, ಕಂಪಿನ ಲೋಡ್, ನಮ್ಮ ಕಂಪಿನ ಲೋಡು. ಹಂಗಾಗಿ ಅರಸೀಕೆರೆಗೆ ಎಮ್ ಟಿ ಗಾಡಿದ್ದು ಇಂಜಿನ್ ಹೀಟ್ ಆಗ್ತಾಯಿತ್ತು ತುಂಬಾ, ನೂರ ಹತ್ತು ಡಿಗ್ರಿ ಎಲ್ಲ ಏರ್ತಾಯಿತ್ತು. ಅದು ಎಮ್ ಟಿ ಗಾಡಿ. ನೋಡ್ಬೇಕು, ಲೋಡ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಯಾವ ಥರ ಯಾವ ರೇಂಜಿಗೆ ಏರುತ್ತೆ ಅಂತ ಗೊತ್ತಾಗಲ್ಲ. ನೋಡೋಣ, ಲೋಡ್ ಮಾಡಿಲ್ಲ ಇಷ್ಟು ದಿವಸ. ಶೋರೂಮ್ ತಂದು ಮನೇಲಿಟ್ಟಿರೋ ಗಾಡಿ ಮೂರು ನಾಲ್ಕು ದಿವಸ ಮನೆಯಲ್ಲೇ ಇತ್ತು. ಇನ್ನು ಹೋಗ್ಬಿಟ್ಟು ಲೋಡ್ ಮಾಡಿ ನೋಡ್ಬೇಕು, ಚೆಕ್ ಮಾಡಬೇಕು ಇಂಜಿನ್ ಯಾವ ಥರ ಹೀಟ್ ಇದೆ, ಏನು ಕತೆ ಅಂತೇಳಿ, ಕರೆಕ್ಟ್ ಆಗಿದೆಯಾ ಅಂತ. ಕರೆಕ್ಟ್ ಆಗಿದೆ ಅಂತ ಶೋರೂಮ್ ಅವ್ರು ಹೇಳಿದಾರೆ. ಆದರೂ ನನಗೆ ಎಮ್ ಟಿ ಗಾಡಿ ಅಷ್ಟು ರೇಂಜ್ ಬರೋದ್ರಿಂದ ನನ್ನ ಡೌಟು. ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ. ಇದು ಹತ್ರ ಹತ್ರ ಉಪ್ಪಿನಂಗಡಿ ಎಲ್ಲ ಪಾಸಾಗಿ ನೇರ ನಮ್ಮ ಗುಂಡಿ ಹತ್ರ ಬಂದು ಒಂದು ಟೀ ಕುಡಿಯೋಣ ಅಂತ ಹೇಳಿ ಗಾಡಿ ಸೈಡ್ ಹಾಕಿದೆ.
ಇದು ಘಾಟ್ ಸೆಕ್ಷನ್, ಶಿರಾಡಿ ಘಾಟ್ ಎಂಟ್ರೆನ್ಸ್ ಹತ್ರ ಬಂದ್ಬಿಡ್ತೆ. ಇಲ್ಲಿ ಮಾಮೂಲಿ ನಾಲ್ಕು ಗಂಟೆಗೇನೋ ಓಪನ್ ಮಾಡ್ತಾರೆ ಇವರು. ಅಲ್ಲೊಂದು ಬಿಸಿ ಬಿಸಿ ಟೀ ಕುಡ್ಕೊಂಡು ನೇರವಾಗಿ ಘಾಟಿ ಹತ್ತನ, ಯಾಕಂದರೆ ನಿದ್ದೆಗಣ್ಣಲ್ಲಿ ಎದ್ದು ಬಂದಿರೋದಲ್ಲ, ಹಂಗಾಗಿ ಅಲ್ಲೊಂದು ಟೀ ಕುಡಿದ್ರೆ ಆರಾಮಾಗಿ ಹೋಗ್ಬೋದು ಅಂತೇಳಿ. ಬಸ್ ಬರೋತ್ತು ಬಸ್ಸೆಲ್ಲ ಬಂದಾಯಿತು. ಇನ್ನು ನಮ್ಮದೇ ಅಂದರೆ ಈ ಕಡೆ ಮೇಲ್ಗಡೆಯಿಂದ ಬರೋ ಬಸ್ಗಳೆಲ್ಲ ಬೆಳಿಗ್ಗೆ ಹೊತ್ತಿಗೆ ಬರುತ್ತೆ. ಗುಂಡೆ ಚೆಕ್ ಪೋಸ್ಟ್ ಪಾಸಾಗಿ ನೇರವಾಗಿ ಬಿಟ್ಟೆ ಶಿರಾಡಿ ಘಾಟಿ ಹತ್ತಕ್ಕೆ. ಬೆಳಗಿನ ಜಾವ ಘಾಟ್ ಸೆಕ್ಷನ್ ಹತ್ಕೊಂಡು ಹೋಗೋದಂದರೆ ತುಂಬಾ ಈಸಿ, ಯಾಕಂದರೆ ಬೆಳಿಗ್ಗೆ ಅಷ್ಟು ಗಾಡಿ ಏನಿರಲ್ಲ. ಹಂಗಾಗಿ ಆರಾಮಾಗಿ ಹೋಗ್ಬೇಕಾದ್ರೆ ನೋಡಿ ಎಲ್ಲ ನಿದ್ದೆ ಮಾಡಿದ್ದಾರೆ ರೋಡ್ ಸೈಡಲ್ಲಿ, ರೋಡಲ್ಲಿ ಸೈಡ್ ಗಾಡಿ ಹಾಕಿ ಒಳ್ಳೆ ನಿದ್ದೆ ನಿದ್ದೆಯಲ್ಲಿದ್ದಾರೆ ಬೆಳ ಬೆಳಿಗ್ಗೆ. ಅವರನ್ನೆಲ್ಲ ನೋಡಿಕೊಂಡು ನಾನು ನೇರವಾಗಿ ಹೊರಟೆ. ಹೊಟ್ಟೆ ಬೇರೆ ಹಸ್ತಾ ಇತ್ತು. ಅಷ್ಟರಲ್ಲಿ ಟ್ರಾಲರ್ ಗಾಡಿಯನ್ನು ಬಂದ ನೋಡಿ ಯಾವ ಥರ. ಆ ಟ್ರಾಲರ್ ಗಾಡಿ ನೋಡಿಕೊಂಡು ಮುಂದಕ್ಕೆ ಹೋಗ್ಬೇಕಾದ್ರೆ ಇದೊಂದು ಬುಲೆಟ್ ಟ್ಯಾಂಕರು, ಇದು ಹೋಗ್ತಾನೋ ಇಲ್ಲ, ಯಾಕಂದರೆ ಲೋಡ್ ಗಾಡಿ ಅಲ್ಲ, ಹಂಗಾಗಿ ನಿಧಾನಕ್ಕೆ ಹೋಗ್ತಾಯಿತ್ತು. ಟರ್ನಿಂಗ್ ಬೇರೆ, ಹಂಗಾಗಿ ನಾನು ಓವರ್ಟೇಕ್ ಮಾಡೋಕ್ಕೆ ಹೋಗಿಲ್ಲ, ಆರಾಮಾಗಿ ಹೋಗೋಣ ಅಂತೇಳಿ ಅದ್ರ ಹಿಂದೆ ಹಿಂದೆ ಹೋದೆ. ಮುಂದೆ ಹೋಗಿ ಹೋಟ್ಲ್ ಹತ್ರ ಎಲ್ಲಾದರೂ ಸೈಡ್ ಹಾಕಿ ಬೆಳಿಗ್ಗೆ ಬೆಳಿಗ್ಗೆನೇ ನಾಷ್ಟ ಮಾಡಿ ಹೋಗೋಣ. ಒಳ್ಳೆ ನಾಷ್ಟ ಸಿಗುತ್ತೆ ನಮ್ಮ ಮಾರ್ನಹಳ್ಳಿಯಲ್ಲಿ. ಹಂಗಾಗಿ ನೋಡ ಅಲ್ಲಿ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಒಂದೊಳ್ಳೆ ನಾಷ್ಟ ಎಲ್ಲ ಮಾಡ್ಕೊಂಡು ಆರಾಮ ಹೋಗೋಣ ಅಂತ ಚಮ್ಮು ಹತ್ರ ಹೇಳಿದೆ. ಚಮ್ಮು ಓಕೆ ಅಂತ ಹೇಳ್ದೆ. ಗಾಡಿ ಸೈಡ್ಗೆ ಹಾಕ್ದೆ ನೋಡಿ ಇಲ್ಲಿ ಮಾರ್ನಹಳ್ಳಿ ಹತ್ರ. ಅದು ಹೋಟ್ಲ್ ನೋಡಬೇಕಾದ್ರೆ ಬೆಳಗ್ಗೆ ಬೆಳಿಗ್ಗೆನೆ ನ್ಯೂ ಸ್ಟಾರ್ ಹೋಟೆಲ್ ಓಪನ್ ಆಗಿತ್ತು. ಅಲ್ಲಿ ಹೋದೆ, ಏನಿದೆ ಅಂತ ಕೇಳೋಣ ಅಂತೇಳಿ. ಒಳಗೆ ಹೋಗಿ ನೋಡಿದ್ರೆ ಎಲ್ಲ ರೆಡಿಯಾಗಿತ್ತು ಬೆಳಗಿನ ನಾಷ್ಟ. ಸೇಮಿಗೆ ಮತ್ತು ಚಿಕನ್ ಆರ್ಡ್ರ್ ಹೇಳಿ ನಾನು ಚಮ್ಮು ಕೂತ್ಕೊಂಡು, ಚಮ್ಮೇನೋ ಮೊಬೈಲಲ್ಲಿ ನೋಡ್ತಿದ್ದೆ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಗೆ ಬಂತು ನಾವು ಹೇಳ್ದಂಥ ಸೇವಿಗೆ ಮತ್ತು ಚಿಕನ್ ಸೇರ್ವಾ. ಚಿಕನ್ ಸೇರ್ವಾ ಬಿಸಿ ಬಿಸಿಯಾಗಿತ್ತು, ಸೇವಿಗೆನೂ ಬಿಸಿಯಾಗಿತ್ತು. ಹಂಗೇನೆ ಹೋಟೆಲ್ ಮಾಲೀಕ ಅವ್ರ ಜೊತೆನೂ ಮಾತಾಡಿಕೊಂಡು ಅವ್ರ ವೀಡಿಯೋ ತೆಗೆದುಕೊಂಡು ಅವ್ರು ಹೇಳಿದರು, ನಮ್ಮ ಸೇವಿಗೆ ತುಂಬ ಸಖತ್ತಾಗಿದೆ, ಬೆಳಿಗ್ಗೆ ಅಂತೂ ಬಿಸಿ ಬಿಸಿಯಾಗಿರುತ್ತೆ ಅಂತ. ಅಲ್ಲಿ ಹೊಟ್ಟೆ ತುಂಬ ನಾಷ್ಟ ಮಾಡಿಕೊಂಡು ನೇರವಾಗಿ ನಾವು ಹೊರಟೆ ಹಾಸನ ಕಡೆಗೆ. ಹಾಸನ ಬರೋ ಮುಂಚೆ ನನಗೆ ಆ್ಯಡ್ ಬ್ಲೂ ಬೇಕಾಗಿತ್ತು. ಆ್ಯಡ್ ಬ್ಲೂ ನಂದು ಎರಡು ಪಾಯಿಂಟು. ಹಂಗಾಗಿ ಮುಂದೆ ಎಲ್ಲೆಲ್ಲೋ ಆ್ಯಡ್ ಬ್ಲೂ ಕ್ಯಾಂಪ್ ಇದೆ ಅಂತೇಳಿ ಸಕಲೇಶ್ಪುರ ದಾಟಿ ಸ್ವಲ್ಪ ಮುಂದೆ ಬರಬೇಕಾದ್ರೆ ಅಲ್ಲೊಂದು ಆ್ಯಡ್ ಬ್ಲೂ ಕ್ಯಾಂಪ್ ಇದೆ, ಅಲ್ಲಿ ಹೋಗಿ ಆ್ಯಡ್ ಬ್ಲೂ ಹಾಕೋಣ ಅಂತೇಳಿ ಅಲ್ಲಿಗೆ ನೇರವಾಗಿ ಹೊರಟೆ. ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಆ್ಯಡ್ ಬ್ಲೂ ಪಾಯಿಂಟು. ಮತ್ತೆ ಬೇರೆ ಬೇರೆ ಯಾಕೆ ಹಾಕಿದ್ರೆ ಒಂದೇ ಹಾಕ್ಬೋದಿತ್ತಲ್ಲ?
ಕೆಲವರು ಆಗ ಆ ಕಡೆ ಅದನ್ನೇ ಕೇಳ್ತಾರೆ.
ಅಲ್ಲ, ನಾನು ಕೇಳೋದು ಇವಾಗ ನೀವು ಹೇಳಿದ್ರಲ್ಲ ಒಂದೇ ಟ್ಯಾಂಕಲ್ಲಿ ಬಂದು ನಾಲ್ಕು ಡಿವೈಡ್ ಅಂತೇಳಿ, ಅದು ಹೆಂಗೆ ಟಾಟಾ ಬೇರೆ ಇದು ಬೇರೆ ಅಂತ ಹಾಕ್ತೀರಾ ನೀವು? ಹಾಗಾದರೆ
ಅದಕ್ಕೆ ಕ್ಯಾನ್ ತಗೊಬಿಟ್ರೆ ಬೆಸ್ಟು.
ಅಲ್ಲ, ನೀವು ಇವಾಗ ಬೋರ್ಡ್ ಹಾಕಿರೋದು ಹಂಗಲ್ಲ, ಹಂಗಾದ್ರೆ ಇದು ಫೇಕಾ?
ಅಣ್ಣ ಇದು ಫೇಕಾ? ಫೇಕಾ? ಇದು ಫೇಕಾ? ಮತ್ತೆ ನೀವು ಒಂದೇ ಕ್ಯಾನಲ್ಲಿ ನಾಲ್ಕು ಡಿವೈಡ್ ಮಾಡ್ತೀರಿ ಅಂತ ಹೇಳಿದ್ರಲ್ಲ. ಏ ಅದು ಬೇಡ ಕಣೋ, ಯಾಕಂದ್ರೆ ಅವರು ಇವಾಗ ನೀವು ಹೇಳಿದ್ರು ಒಂದೇ ಟ್ಯಾಂಕಲ್ಲಿ ಬಂದು ನಾಲ್ಕು ಡಿವೈಡ್ ಮಾಡ್ತೀವಿ ಅಂತ. ನನ್ನ ಗಾಡಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ? ಹೆಸರಿಗೆ ಮಾತ್ರ ಇದು ಟಾಟಾ, ಅದು ಭಾರತ್ ಬೆನ್ಸು, ಗಲ್ಫು ಅಲ್ಲಣ್ಣ. ಟಾಟಾ ಗಲ್ಫ್ ಅಂತ ಬೇರೆ ಬೇರೆ ಹೆಸರು ಮಾತ್ರ, ಕ್ಯಾನ್ ಒಂದೇ.
ಕ್ಯಾನ್ ಬೇರೆ ಇದೆ ಅಣ್ಣ, ಡಿವೈಡ್ ಇದೆ ಕ್ಯಾನು.
ಅಲ್ಲ ನೀವು ಹೇಳಿದ್ರಲ್ಲ ಫಸ್ಟಿಗೆ, ಅಲ್ಲಿ ನೀವು ಹೇಳಿದ್ರಲ್ಲ ಇದು ಟಾ ಅಲ್ಲ ನೀವು ಫಸ್ಟಿಗೆ ಹೇಳಿದೇನು ನನ್ನ ಹತ್ರ ಒಂದೇ ಟ್ಯಾಂಕಿಂದ ಎಲ್ಲ ನಾಲ್ಕು ಡಿವೈಡು ಅಂತ.
ಟಾಟಾನು ಟಾಟಾನೇ, ಗಲ್ಫು ಗಲ್ಫೆ ಕ್ಯಾನು. ಅಣ್ಣ, ನಾಲ್ಕು ಇದೆ ಸಿಂಟೆಕ್ಸ್ ಇದೆ ಅಲ್ಲಿ.
ನೀವು ಅದು ಹೇಳಿಲ್ಲ ನನಗೆ ಫಸ್ಟು, ಅದು ಹೇಳಿಲ್ಲ ನೀವು.
ನಾನು ಹೇಳಿದ್ದು ಟಾಟಾದು ಗಲ್ಫು ಅಣ್ಣ.
ಟಾಟಾ ಗಲ್ಫ್ ಒಂದೇನಾ? ಅದು ಹೆಂಗೆ ಆಗುತ್ತೆ ಟಾಟಾ ಗಲ್ಫ್ ಒಂದೇ ಆಗೋದು? ಟಾಟಾ ಗಲ್ಫ್ ಹೆಂಗಂಗ ಅಣ್ಣ ಒಂದಾಗತ್ತೆ? ಲೈಲ್ಯಾಂಡ್ ಇದ್ದಿದ್ದು ಟಾಟಾದಲ್ವಾ?
ಏನ್ ಬೇಡವಾ?
ಹಾಂ ಅಲ್ಲ, ನೀವು ಈ ಥರ ಮೋಸ ಮಾಡೋದು ಸರಿ ಅಲ್ಲಲ್ಲ, ಇದು ಮೋಸ ಅಲ್ಲಣ್ಣ.
ಏನು ಮೋಸ ಮಾಡೋಣ?
ಮತ್ತು ಟಾಟಾ ಗಲ್ಫ್ ಒಂದೇ ಅಂತ ನೀವು ಹೇಳ್ತೀರಾ?
ಅಲ್ಲ, ನಿಮಗೆ ಬೇಕು ಅಂದ್ರೆ ಹಾಕ್ತೀವಿ, ನಿಮ್ಗೆ ಬಲವಂತವಾಗಿ ಹಾಕಕ್ಕಾಗತ್ತೆ.
ಇಲ್ಲ, ನಾವು ಗೊತ್ತಿರ್ಬೇಕು ತಾನೇ. ಇವಾಗ ಗೊತ್ತಿ, ನೀವು ನಿಮ್ಮ ಬಾಯಿಂದ ಬಂತು ಹಂಗಾಗಿ ನನಗೆ ಗೊತ್ತಾಯಿತು.
ಏನ್ ಏನಂತ ಬಂತು?
ಏನಂತ ಬಂತು ನೀವೇ ಹೇಳಿದ್ರಲ್ಲ.
ಕ್ಯಾನಲ್ಲಿ ಬೇರೆ ಬೇರೆ ಅಣ್ಣ ಕ್ಯಾನು.
ಹಾಂ ಫಸ್ಟಿಗೆ ನೀವೇನು ಹೇಳಿದ್ರಿ ನನ್ನ ಹತ್ರ? ನೀವೇನಂದ್ರಿ ನನ್ನ ಹತ್ರ? ಒಂದೇ ಟ್ಯಾಂಕಿಂದ ನಾಲ್ಕು ಡಿವೈಡು ಅಂತೇಳಿ ಅಲ್ಲೋಣ?
ಒಂದು ಒಂದೇ ಟ್ಯಾಂಕ್ ಇಂದ ಅಣ್ಣ, ನಾಲ್ಕು ಟ್ಯಾಂಕ್ ಇದೆ.
ಒಂದೇ ಟ್ಯಾಂಕಿಂದ ನಾಲ್ಕು ಡಿ ಇಲ್ಲಣ್ಣ, ಫಸ್ಟಿಗೆ ಹಂಗೆ ಹೇಳಿಲ್ಲಣ್ಣ.
ಏನಂತ ಹೇಳಿದೆ? ಬನ್ನಿ ಅಲ್ಲಿ ತೋರ್ಸು ತೋರಿಸು.
ನೀ ಹಾಂ ನಾ ಅಲ್ಲಲ್ಲ ನೀವು ಅಲ್ಲಲ್ಲ ನೀವು ಹೇಳಿದ ಮಾತು ಹಂಗಿತ್ತು. ನಾವು ನಂಬ್ಕೊಂಡು ಬಂದು ಕಂಪ್ನಿ ಇದು ಅಂತೇಳಿ ನಾವು ತಗೊಳ್ಳೋದು ಸರಿ.
ಎಷ್ಟಿದೆ ಇಲ್ಲಿ?
ಫಸ್ಟಿಗೆ ನೀವು ಹೇಳಿದ ಮಾತು ಯಾವ್ದು ಅದು ಹೇಳಿ ನನಗೆ. ನೀವು ಫಸ್ಟಿಗೆ ಹೇಳಿದ ಮಾತು.
ನಾನೇನಂದೆ ಗೊತ್ತಾ? ಟಾಟಾದು ಗಲ್ಫು ಎರಡಕ್ಕೂ ಆಗುತ್ತೆ ಅಂತ ನಾನು ಹೇಳಿದ್ದು ನಿಮಗೆ. ಎರಡು ಆಯಿಲು ಯಾವ್ದಕ್ಕಾರ ಹಾಕ್ಬೋದು ಅಂತ ಹೇಳಿದ್ದು. ನೀವು ವಿಡಿಯೋ ಮಾಡೋದೇನು ಹೇಳಿ.
ನಾನು ವೀಡಿಯೋ ಮಾಡೋದು ಏನಕ್ಕೆ ಅಂದರೆ, ನಾನೊಬ್ಬ ಯೂಟ್ಯೂಬರು, ಓಕೆನಾ?
ಮಾಡಿ ಮಾಡಿ ಅದಕ್ಕೆ.
ಓಕೆ. ಏ ಬಾಯಲ್ಲಿ ಫಸ್ಟಿಗೆ ಬಂದಾಯ್ತು ಮಾತು, ಯಾಕಂದರೆ ಒಂದೇ ಟ್ಯಾಂಕಿಂದ ನಾಲ್ಕು ಡಿವೈಡ್ ಮಾಡ್ತೀವಿ ಅಂತೇಳಿ. ಆಮೇಲೆ ಹೇಳ್ತಾರೆ ಟಾಟಾ ಗಲ್ಫು ಎಲ್ಲ ಒಂದೇ ಅಂತ. ಅದು ಹೆಂಗಾಗತ್ತೆ ಅಂತ ಕೇಳಿದ್ರೆ ಅವ್ರಿಗೆ ಉತ್ತರ ಇಲ್ಲ. ಹಂಗಾದ್ರೆ ಇವರೆಲ್ಲ ಮಾಡ್ತಾ ಇರೋದು ಫೇಕ್ ದಂಧೆನಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಹೊರಗಡೆಯಿಂದ ಹಾಕೋದೇ ಬೇಡ ಅಂತೇಳಿ ಅಲ್ಲಿಂದ ನೇರ ಶೋರೂಮ್ ತೊಗೊಂಡು ಹಾಕೋಣ, ಯಾಕೆ ಇಲ್ದಿದ್ರೆ ಒಂದು ಎರಡು ತಿಂಗಳಿಗೆ ಒಂದು ಸಮಸ್ಯೆ ಬರ್ತಾ ಇರುತ್ತೆ ಗಾಡಿಗೆ. ಈ ಥರ ಎಲ್ಲ ಡೆಪ್ಪಲ್ಲಿ ಸುಮ್ಮನೆ ಬಂದು ಈ ಸೆನ್ಸರ್ ಗಾಡಿಗೆಲ್ಲ ಒಂದಕ್ಕೆ ಎರಡು ಕೆಲಸ ಮಾಡೋದು ಬೇಡ ಅಂತೇಳಿ ಅಲ್ಲಿಂದ ನೇರ ಬಿಟ್ಟೆ. ಇದ್ರದ್ದು ಹಿನ್ನೆಲೆ ಏನಿದೆ ಅಂತ ಗೊತ್ತಿಲ್ಲ, ಆದರೆ ಅವ್ರು ಮಾಡಿದ್ನ ಅವ್ರು ಅವ್ರ ಬಾಯಿಂದ ಏನೋ ಬಂತು ಅದನ್ನು ರೆಕಾರ್ಡಿಂಗ್ ಮಾಡಿದೆ. ಆನಂತರ ಅವ್ರಿಗೆ ಗೊತ್ತಾಯ್ತು ನಾನು ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಈಗ ಡೋರೆಲ್ಲ ಓಪನ್ ಮಾಡಿ ಕೊಟ್ಟರು, ನೋಡಿದೆ. ನೋಡಬೇಕಾದ್ರೆ ಅದರಲ್ಲಿ ಸಿಂಟ್ಯಾಕ್ಸ್ ಮಾತ್ರ ಇದೆ, ಅದು ಯಾವುದು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಸುಮ್ಮನೆ ಹಾಕ್ಬೇಕು ನಮಗೆ ಅದೆಲ್ಲ ಅಲ್ವಾ?
ಅಂತೂ ಹಾಸನ ಹತ್ರ ಹತ್ರ ಬಂದೆ. ಇದು ಹಾಸನದಲ್ಲಿರುವಂಥ ಟೋಲು. ಈ ಟೋಲ್ ಪಾಸಾಗಿ ಒಂದು ಸ್ವಲ್ಪನೇ ದೂರ ಹೋದರೆ ನಮ್ಗೆ ಹಾಸನ ಸಿಟಿ ಒಳಗಡೆ ಹೋಗೋಕ್ಕಾಗತ್ತೆ. ಹಾಗಾಗಿ ನೋಡಿ ಟೋಲ್ ಹತ್ರ ನಿಲ್ಲಿಸಿ ಟೋಲೆಲ್ಲ ಕಟ್ಟಾಯಿತು. ಟೋಲೆಲ್ಲ ಕಟ್ಟಾದ ತಕ್ಷಣ ನಮ್ಮನ್ನು ಬಿಡ್ತಾರೆ. ಅಂದರೆ ಇಲ್ಲಿ ತುಂಬಾ ಲೇಟಾಗತ್ತೆ ಒಂದೊಂದು ಸಲ ಟೋಲ್ ಕಟ್ಟಾಗಬೇಕಾದ್ರೆ, ಯಾಕೆ ಏನು ಗೊತ್ತಿಲ್ಲ. ಮಂಜು ಬೇರೆ ಇದೆ, ಹಂಗಾಗಿ ಆಗಿರ್ಬೋದು ಅಂತ ಅಂದ್ಕೊಂಡೆ. ಹಾಸನದ ಹತ್ತಿರುವಂಥ ಅರವಿಂದ್ ಮೋಟರ್ ಅಲ್ಲಿಂದಲೇ ಡೆಪ್ ತಗೊಂಡೆ. ಯಾಕಂದರೆ ಹೊರಗಿಂದ ಡೆಪ್ ಹಾಕಿ ಸುಮ್ಮನೆ ಸಮಸ್ಯೆ ಬರ್ಸೋದು ಯಾಕೆ ಅಂತೇಳಿ. ಅವರು ಹೇಳಿದ್ರು ಅಲ್ಲೂ ಬಕೆಟ್ ಇತ್ತು, ಬಕೆಟಿಗೆ ಸಾವಿರದ ಮುನ್ನೂರ ಐವತ್ತು ಹೇಳಿದ್ರು. ಇಲ್ಲಿ ನೋಡಬೇಕಾದ್ರೆ ಸಾವಿರದ ಇನ್ನೂರು, ಸಾವಿರದ ಇನ್ ಮುನ್ನೂರ ಇಪ್ಪತ್ತು. ಹಂಗಾಗಿ ಮೂವತ್ತು ರೂಪಾಯಿ ಜಾಸ್ತಿನೇ, ಬೇಡ ನಮ್ಗೆ ಯಾಕೆ ಅಂತೇಳಿ ಅಲ್ಲಿಂದ ಡೆಪ್ ತೊಗೊಂಡು ಆಮೇಲೆ ಫುಲ್ ಮಾಡೋಣ, ಎರಡು ಪಾಯಿಂಟ್ ಇದೆ ಅಂದ್ಕೊಂಡು ಹಾಸನ ಸಿಟಿ ಒಂದು ಪಾಸ್ ಮಾಡೋಣ. ಬೆಳಿಗ್ಗೆ ಹೊತ್ತು ಎಲ್ಲರೂ ಶಾಲೆ ಅದಿದೆಲ್ಲ ಇರೋ ಕಾರಣ ಮಕ್ಕಳೆಲ್ಲ ಬರ್ತಾರೆ ರೋಡಿಗೆ, ಹಂಗಾಗಿ ಬೇಗ ಬೇಗ ಹೋಗೋಣ ಅಂತೇಳಿ ಹಾಸನ ಸಿಟಿ ಒಂದು ಪಾಸ್ ಮಾಡಿ ಸೀದಾ ಅರಸೀಕೆರೆ, ಅರಸೀಕೆರೆಯಿಂದ loading point A P M C ಹತ್ರ. ಹಂಗಾಗಿ ಅಲ್ಲಿಂದ ನೇರವಾಗಿ ಹಾಸನದ ಬಿಟ್ಟೆ. ಇದು ಹಾಸನ ರೈಲ್ವೆ ಸ್ಟೇಷನ್ ಹತ್ರ ಆಯ್ತಲ್ಲ. ಹಾಂ, ಅರಸೀಕೆರೆ ಇವತ್ತೇನು ಮಾರ್ಕೆಟ್ ಇದೆ ನೋಡಿ, ಮಾರ್ಕೆಟಿಂದ ಹಸುನ ತಗೊಂಡು ಹೋಗ್ತಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ಮಾರ್ಕೆಟ್ ಇತ್ತು, ಅಲ್ಲಿ ನಾನು ನೋಡಿದೆ ನೋಡ್ಕೊಂಡು ತುಂಬಾ ಹಸು ಇತ್ತು ನೋಡ್ಬೇಕಾದ್ರೆ. ನಗರಸಭೆ ಅರಸೀಕೆರೆ. ಹೋಗೋಣ ಹೋಗೋಣ, ಯಾಕಣ ವಾರ ನೋಡಿದ್ಯಾ? ಅರಸೀಕೆರೆ ನಾವು ಇಲ್ಲಿಂದ ಲೆಫ್ಟಿಗೆ ಅಲ್ಲ, ಲೆಫ್ಟಿಗೆ ಹೋಗಿ ಮುಂದೆ ರೈಟಿಗ. ಅರಸೀಕೆರೆ ಟೌನ್. ಎಲ್ಲ ಮಕ್ಕಳು ಶಾಲೆಗೆ ಹೋಗುವಂತ ಹೊತ್ತು, ಎಲ್ಲ ಶಾಲೆಗೆ ಹೋಗ್ತಾರೆ ನೋಡಿ. ನಾವು ಬೆಳಿಗ್ಗೆ ಬೆಳಿಗ್ಗೆ ರೋಡಿಗೆ ಹೋಗ್ತೀವಿ, ಮಕ್ಕಳು ಶಾಲೆಗೆ ಹೋಗ್ತಾರೆ ಅಲ್ವಣ್ಣ? ಹಾ, ಎಂತ ಕಾಫಿ ಪರಿಮಳ ಮಾರ್ರೆ, ಎಲ್ಲಿ ಒಳ್ಳೆ ಕಾಫಿ ಪರಿಮಳ ಇತ್ತು. ಆಟೋದಲ್ಲಿ ಈ ಥರ ಕೂತ್ಕೊಳ್ತಾರಲ್ಲ, ತುಂಬಾನೇ ಡೇಂಜರು. ಏನು ಗೊತ್ತಾ, ಸಡನ್ನಾಗಿ ಬ್ರೇಕ್ ಹೊಡೆದ್ರೆ ಬೀಳ್ಬಿಡುತ್ತೆ, ಕೆಳಗೆ ಬಿದ್ದುಬಿಡ್ತಾರೆ. ಎಂಥ ಮಕ್ಕಳು, ಎಷ್ಟು ಮಕ್ಕಳು ಅದರಲ್ಲಿ, ಫ್ರಂಟಲ್ಲಿ ಹಿಂದೆ ಮುಂದೆ, ಅಯ್ಯಯ್ಯೋ. Arsikere A P M C, ಇದುವೇ ಎ ಪಿ ಎಮ್ ಸಿ. ಎಲ್ಲಿ ರೈಟ್ ತಗೊಳ್ಳೋಣ. ಇಂತೂ ಬಂದು ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚಾಯಿತು. ಇವಾಗ ಲೋಡಿಂಗ್ ಸ್ಟಾರ್ಟು ನೋಡಿ. ಇಲ್ಲೇ ಗಾಡಿ ಎ ಪಿ ಎಮ್ ಸಿ ಹತ್ರನೇ ಲೋಡಿಂಗ್ ಸ್ಟಾರ್ಟ್ ಮಾಡಿದರು. ಆಮೇಲೆ ಅವ್ರು ಬಂದರು ಬೆಳಿಗ್ಗೆನೆ ಒಂಬತ್ತು ಗಂಟೆ ಅಷ್ಟಿಗೆ, ಒಂಬತ್ತು ಒಂಬತ್ತು ಕಾಲಕ್ಕೆ ಚಾಲು ಆಗುತ್ತೆ ಲೋಡಿಂಗು. ಅವ್ರು ಬಂದರು, ಆದಷ್ಟು ಬೇಗ ಲೋಡ್ ಮಾಡಿಕೊಡ್ತೀನಿ ಅಂತೇಳಿ ಶುರು ಮಾಡಿದರು. ಹಂಗೇ ಒಂದು ಒಂದೂವರೆ ಗಂಟೆ ಲೋಡ್ ಆಯಿತು ಗಾಡಿ. ಹಗ್ಗ ತರಪತ್ರಿ ಹಾಕಬೇಕು. ಲೋಡಾಗಿ ಗಾಡಿ ಎಲ್ಲ ಸೈಡಿಗೆ ಇಟ್ಟು ಸ್ವಲ್ಪ ನಿದ್ದೆ ಮಾಡಿದ್ದೆ. ಎದ್ದು ಪಕ್ಕದಲ್ಲಿದ್ದ ಟೀ ಅಂಗಡಿಯಲ್ಲಿ ಟೀ ಎಲ್ಲ ಕುಡ್ಕೊಂಡು ಆರಾಮಾಗಿ ಏನು ಹಗ್ಗ ತರಪತ್ರಿ ಹಾಕೋಣ ಅಂತ ಹೇಳಿ ಪ್ಲ್ಯಾನು. ಇವಾಗ ನೋಡಿ ಹಗ್ಗ ತರಪತ್ರಿ ಎಲ್ಲ ಹಾಕಾಯಿತು. ಇನ್ನು ಒಂದೇ ಒಂದು ಕೆಲಸ ಬಾಕಿದೆ, ಡೆಪ್ ಹಾಕಬೇಕು. ಡೆಪ್ ತೆಗೆದು ಹೊರಗಿಡಿತೀನಿ. ಇದೇ ಟಾಟಾ ಡೆಪ್ಪು ಈ ಥರ ಹಾಕ್ತೀವಿ, ಯಾಕಂದರೆ ಕಂಪ್ನಿ ಡೆಪ್ ಹಾಕಿದ್ರೇ ಕರೆಕ್ಟಾಗಿರುತ್ತೆ. ಇಲ್ಲ ಅಂದರೆ ಸಿಗ್ನಲ್ ಮೇಲೆ ಸಿಗ್ನಲು ಎಲ್ಲ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಟಾಟಾನೇ ಹಾಕೋದು. ಎಲ್ಲಿ ಹೋದರೂ ಟಾಟಾನೇ, ಎಲ್ಲಿ ಹುಡುಕಿ ಆದರೂ ಹಾಕ್ತೀನಿ. ಅಂತಿಂತೂ ಲೋಡ್ ಮಾಡಿ ನಾವು ಹೊರಟೆ ಕೊಚ್ಚಿಗೆ. ಯಾವ ರೂಟ್ ಆಗಿ ಹೋಗೋದಾ? ಸತ್ಯಮಂಗಳನ? ಯಾವ ರೂಟು? ಸತ್ಯಮಂಗಲ ಹೋಗ್ಬೋದಾ? ಸಾಧ್ಯ ಇಲ್ಲಲ್ಲ ಅಣ್ಣ. ಯಾಕಣ ಅದನ್ನ ಸರಿ ಮಾಡ್ಬೇಕಾಯ್ತಾ? ಸತ್ಯಮಂಗಲ ಡೌಟ್ ಅಲ್ಲ, ಆಗಲ್ಲ ಅಲ್ಲ? ಮುಟ್ಬೋದಾ? ಐದು ಆರು ಗಂಟೆಗೆ, ಆರು ಗಂಟೆ ಸತ್ಯಮಂಗಲ ಕ್ಲೋಸು. ಬಂಡೀಪುರದ ಮೇಲೆ ಹೋಗ್ಬೇಕಷ್ಟೇ. ಸ್ಟ್ರೈಟ್ ಎಲ್ಲಿಗೆ ಹೋದ ರೋಡ? ತಿಪ್ಟೂರಿಗೆ ಆತಲ್ಲ, ತಿಪ್ಟೂರಿಗೆ ಹೋಗೋ ರೋಡಲ್ಲ. ಅರಸೀಕೆರೆ, ಚಂದ್ರಾಪಟ್ಟಣ, ಚಂದ್ರಾಪಟ್ಟಣದಿಂದ ಚಂದ್ರಾಪಟ್ಟಣ, ಆಮೇಲೆ ಕಿಕ್ಕೇರಿ, ಕಿಕ್ಕೇರಿಯಿಂದ ಪಾಂಡವಪುರಣ, ಆಮೇಲೆ ಶ್ರೀರಂಗಪಟ್ಟಣ, ಮೈಸೂರು. ಹಾಂ, ಇದೇ ಪ್ರಾಬ್ಲಮ್ ನನ್ನ ಗಾಡಿ ನೋಡಿ. ಟೆಂಪ್ರೇಚರ್ ಎಷ್ಟು ಹೈಗೆ ಬರುತ್ತೆ ನೋಡಿ. ಟೆಂಪ್ರೇಚರ್ ಹೈಗೆ ಬಂದು ಆಮೇಲೆ ಆಟೋಮೆಟಿಕ್ಕಾಗಿ ಡೌನ್ ಆಗುತ್ತೆ. ಅದು ವಿಕ್ಸೆಕ್ಷನ್ ಫ್ಯಾನ್ ಇದು ಮೊದಲೆಲ್ಲ ಈ ಥರ ಇರಲಿಲ್ಲ. ಮೇಲ್ಗಡೆ ಒಂದು ಮಿಡ್ಲಲ್ಲಿ ಒಂದು ಗೆರೆ ಇದೆಯಲ್ಲ, ಅಲ್ಲಿ ತನಕ ತೊಂಬತ್ತು ಡಿಗ್ರಿ ಮಾತ್ರ ಬರ್ತಿತ್ತು. ಇವಾಗ ನೋಡಬೇಕಾದ್ರೆ ನೂರ ಇಪ್ಪತ್ತಕ್ಕೆ ಇರುತ್ತೆ ಟೆಂಪ್ರೇಚರು. ಆಮೇಲೆ ಡೌನ್ ಆಗ್ತಾ ಡೌನ್ ಆಗ್ತಾ ಹೋಗುತ್ತೆ. ಅಲ್ಲೊಂದು ಚೆಕ್ ಲೈಟ್ ಸಿಗ್ನಲು ಇದೆಲ್ಲ ವಿಕ್ಸೇಷನ್ ಫ್ಯಾನ್ ಹಾಕಿದಾಗ ಎಲ್ಲ ಹೋಗುತ್ತೆ ಅಂತ ಹೇಳಿದ್ರು. ಆದರೂ ಹೋಗಿಲ್ಲ. ಏನು ಕತೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಚನ್ನರಾಯಪಟ್ಟಣ ಎಂಟ್ರೆನ್ಸ್ ಅಲ್ಲ ಅಂತ ಚನ್ನರಾಯಪಟ್ಟಣ ಎಂಟ್ರೆನ್ಸ್ ಬಂದ್ಬಿಟ್ಟಿದ್ದೀವಿ. ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಅಲ್ಲ, ಚನ್ನರಾಯಪಟ್ಟಣ. ಅದು ಬೆಂಗಳೂರು ಮಂಗಳೂರು ಹೈವೇ. ಇದು ಇಲ್ಲ ನೇರ ಹೋಗೋದು ಶ್ರೀರಂಗಪಟ್ಟಣ ಅಲ್ಲ. ಗಾಡಿ ಬರ್ತಾ ಇದ್ರು ಈ ಟೂ ವೀಲರ್ ಅವ್ರು ನೋಡಿ ಯಾವ ಥರ ಬಂದು ಕಟ್ಟೊಡಿತಾರೆ ನೋಡಿ. ಈ ಕಡೆಯಿಂದ ಲಾರಿ ಬರ್ತಾ ಇರುತ್ತೆ. ನಮಗೆ ಮುಂದೆ ಸಿಗ್ನಲಲ್ಲಿ ರೈಟಿಗೆಲ್ಲ ಇಲ್ಲೆಂತ ಸಿಟಿಯಲ್ಲಿ ಇಷ್ಟು ಅಂಶ ಹಾಕಿದ್ದಾರೆ. ಈ ಸಿಗ್ನಲಲ್ಲಿ ರೈಟ್ ತಗೊಂಡು ಹೋಗ್ಬೇಕಲ್ಲ ನಾವು. ಯಾವ ಥರ ಬರ್ತಾರೆ ನೋಡಿ. ಹೆಲ್ಮೆಟ್ ಇಲ್ಲ, ಏನಿಲ್ಲ. ಲಾರಿ ಅವ್ರು ಒಂಚೂರು ಆ ಕಡೆ ಈ ಕಡೆ ಆದರೆ ಪೊಲೀಸರಿಂದ ಫೈನು, ಜನರಿಂದ ಬೈಗಳು ಎಲ್ಲ ಇರುತ್ತೆ. ಅದೇ ಬೈಕವರಿಗೆ ಯಾವ ಥರ ಬೇಕಾದರೂ ಹೋಗ್ಬೋದು, ಹೆಂಗೆ ಬೇಕಾದ್ರೂ ಅಡ್ಡಾಡ್ಬೋದು. ಇಲ್ಲೇ ಸಿಗ್ನಲು, ಊಟಕ್ಕಿಲ್ಲದ ಉಪ್ಪಿನಕಾಯಿ. ಸಿಗ್ನಲ್ ಬಂದ್ರು ಒಂದೇ, ಬರೋದಿದ್ರು ಒಂದೇ ಟೂ ವೀಲರ್ ಅವರಿಗೆ. ನಾವು ಮುಟ್ಟಿದೆ ಶ್ರೀರಂಗಪಟ್ಟಣ ಹತ್ರ. ಇನ್ನು ಮೈಸೂರು ಹೋಗಿ ಮೈಸೂರಿಂದ ಬಂಡೀಪುರ ಮೇಲೆ ಕ್ಯಾಲಿಕೆಟ್, ಕ್ಯಾಲಿಕೆಟಿಂದ ನೇರವಾಗಿ ಕೊಚ್ಚಿ ಕಡೆಗೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಟಾಟಾ, ಬಾಯ್, ನೆಕ್ಸ್ಟ್ ವಿಡಿಯೋ.